ಚಂದನ ಹೇಳ್ತಾಳೆ, ನಿಮ್ಮ ಮನೆಯವರಿಗೆ ಸತ್ಯ ಹೇಳಿ ಅಂತ. ಆವಾಗ ಹರಿ ಇವಾಗನ ಅಂತ ಕೇಳ್ತಾರೆ. ಹೌದು, ಇವಾಗನೇ ಹೇಳಿ, ನಾಳೆ ಮತ್ತೆ ನಾನು ಹಾಸ್ಟೆಲಿಗೆ ಹೋದರೆ ಹೇಗಾದ್ರು ವಿಚಾರ ಹೇಳಬೇಕಲ್ಲ, ಅದಕ್ಕೆ ಇವಾಗನೇ ಹೇಳಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, ನಾಳೆ ಹೇಳ್ತೀನಿ ಅಂತ. ನಾಳೆ ಬೇಡ, ನಾಳೆ ನಾನು ಹೇಗಾದ್ರು ಹಾಸ್ಟೆಲಿಗೆ ಹೋಗೋದು ಗೊತ್ತಾಗುತ್ತಲ್ಲ, ಇವತ್ತೇ ಹೇಳಿ ಅಂತ. ಈಗ ಕತ್ತಲೆ ಅಲ್ಲ ಅಂತ ಹರಿ ಹೇಳ್ತಾನೆ. ಅಯ್ಯೋ, ಕತ್ತಲೆ ಆದ್ರೇನು ಸತ್ಯ ಹೇಳೋಕ್ಕೆ, ಬೆಳಕಾದ್ರೇನು, ಅವ್ರು ಈಗ ಕತ್ತಲೆಯಲ್ಲಿ ಇದ್ದಾರೆ, ಅವರಿಗೆ ಸತ್ಯ ಗೊತ್ತಾದರೆ ಅವರು ಬೆಳಕಿಗೆ ಬರ್ತಾರೆ ಅಂತ. ಆವಾಗ ಹರಿ ಹೇಳ್ತಾರೆ, ನಮ್ಮಣ್ಣ ನಿಮ್ಮನ್ನು ತಾಯಿ ಥರ ನೋಡ್ತಾ ಇದ್ದಾರೆ, ಈಗೇನೋ ನಿಜ ಹೇಳಿದರೆ ಅವ್ರಿಗೆ ಬೇಜಾರಾಗುತ್ತಲ್ಲ, ಅದಕ್ಕೆ ಚಂದನ ಹೇಳ್ತಾಳೆ, ಅವ್ರ ಹತ್ರ ತಾಯಿ ಥರ ನೋಡೋದೇ ನನಗೆ ಆಗ್ತಿಲ್ಲ, ಅವ್ರಿಗೆ ಮುಂದೊಂದು ದಿನ ಹೆಂಗಾರು ವಿಚಾರ ಗೊತ್ತಾಗಿ ಬೇಜಾರಾಗುತ್ತೆ, ಅದಕ್ಕೆ ನೀವು ಈಗನೇ ಹೇಳಿ ಅಂತ ಹೇಳ್ತಾರೆ. ಆವಾಗ ಹರಿ ಹೇಳ್ತಾನೆ, ಇಲ್ಲ, ನಮ್ಮ ಮನೇಲೆಲ್ಲ ಬೇಗ ಊಟ ಮಾಡಿ ಮಲಗ್ತಾರೆ, ಹಾಗಾಗಿ ನಾಳೆ ಹೇಳ್ತೀನಿ ಅಂತ ಹೇಳ್ತಾರೆ. ಚಂದನ ಇದ್ದವಳು, ಇಲ್ಲ, ಸುಮ್ಮನೆ ನಾನೇ ಹೋಗಿ ವಿಚಾರ ಹೇಳ್ತೀನಿ, ನಿಮ್ಮನ್ನು ಬಿಟ್ಟರೆ ನೀವು ಇದನ್ನು ಎಳೀತಾ ಇಲ್ಲೇ ಕೂರ್ತೀರಾ ಅಂತ. ಅವಾಗ ಹರಿ ಹೇಳ್ತಾರೆ, ಮೇಡಮ್ ಬೇಡ ಅಂತ. ಇಲ್ಲ, ನಾನೇ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಮಯೂರ, ಮುತ್ತು, ಕಂಟಿ ಮಾತಾಡ್ತಿರ್ತಾರೆ. ಮಯೂರ ಹೇಳ್ತಾನೆ, ಅದಕ್ಕೆ ತುಂಬ ಒಳ್ಳೆಯವ್ರಣ್ಣ, ಆದರೆ ಈ ಮನೆ ನೋಡಿ ಅವ್ರಿಗೊಂಥರ ಆಗಿದೆ ಅಂತ. ಕಂಟಿ ಹೇಳ್ತಾನೆ, ಹೌದು, ಮತ್ತು ಈ ಥರ ಮನೆ ಇದ್ದರೆ ಯಾರಿಗೆ ಇಷ್ಟ ಆಗುತ್ತೆ ಅಂದಾಗ ಮಯೂರ ಹೇಳ್ತಾನೆ, ಏನಣ್ಣ ನೀನೇ ನಮ್ಮ ಮನೆಯವನಾಗಿ ನೀನು ಹೇಳ್ದೆ ಇನ್ನು ಬೇರೆಯವರೆಲ್ಲ ಹೇಗೆ ಹೇಳ್ತಾರೆ ಅಂತ. ಆವಾಗ ಮುತ್ತುನು ಹೌದು ಅಂತ ಹೇಳ್ತಾನೆ. ಆವಾಗ ಕಂಟಿ ಹೇಳ್ತಾನೆ, ಸುಮ್ಮನೆ ಇದ್ದರೆ ಸಾಕು, ಇಲ್ಲಾಂದರೆ ಏನು ಮಾಡ್ತೀಯ ಅಂತ ಮಯೂರ ಕೇಳ್ತಾರೆ. ಇಬ್ಬರು ಜಗಳ ಮಾಡ್ತಿರ್ತಾರೆ. ಮುತ್ತು ಸುಮ್ಮನೆ ಇರು ಅಂತ ಸಮಾಧಾನ ಮಾಡ್ತಿರ್ತಾನೆ.
ಆವಾಗ ಕಂಟಿ ಹೇಳ್ತಾನೆ, ಈಗ ಈ ಮನೆ ಬಗ್ಗೆ ಯೋಚನೆ ಮಾಡಿದರೆ ಏನು ಪ್ರಯೋಜನ ಅಣ್ಣ ಅಂತ. ಅಷ್ಟೊತ್ತಿಗೆ ನಟರಾಜ ಬರ್ತಾನೆ ಹಾಡು ಹೇಳ್ತಾ. ಕಂಟಿ ಕೇಳ್ತಾನೆ, ಯಾಕಯ್ಯ ನೀನು ಇಲ್ಲಿ ಒಳಗೆ ಬಂದೆ, ನೀನು ಸುಮ್ಮನೆ ಹೊರಗೆ ಮಲ್ಗೋಕ್ಕಾಗಲಿಲ್ವ ಅಂದಾಗ, ಮನೆಗೆ ಸೊಸೆ ಬಂದಿದ್ದಾಳೆ, ನಾನು ತುಂಬ ಹ್ಯಾಪಿ, ಹಾಗಾಗಿ ಇನ್ನೊಂದೆರಡು ಪೆಗ್ ಕುಡಿತೀನಿ ಅಂತ ಹೇಳ್ತಾನೆ. ಕಂಟಿ ಸುಮ್ಮನೆ ಇದ್ದರೆ ಸಾಕು, ಇಲ್ಲಾಂದರೆ ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳಕ್ಕೆ ಬರ್ತಾನೆ. ಮುತ್ತು ಅಷ್ಟೊತ್ತಿಗೆ ಯಾಕೋ ಹೀಗೆಲ್ಲ ಮಾತಾಡ್ತೀಯ ಅಂತ ತಡೀತಾನೆ. ಆಗ ನಟರಾಜಂಗೆ ಬೇಜಾರಾಗುತ್ತೆ. ಒಬ್ಬ ನೋಡಿದರೆ ಕಲ್ಲೆತ್ತಾಕ್ತಾನೆ ಅಂತಾನೆ, ಇನ್ನೊಬ್ಬ ನೋಡಿದರೆ ಸಾಯಿಸ್ತೀನಿ ಅಂತ ಹೇಳ್ತಾನೆ ಅಂತ ಬೇಜಾರಲ್ಲಿ ಹಾಡು ಹೇಳ್ಕೊಂಡು ಹೊರಗೆ ಹೋಗ್ತಾನೆ. ಅಷ್ಟೊತ್ತಿಗೆ ಮಯೂರ ಹೇಳ್ತಾನೆ, ಅಣ್ಣ ಈ ಹಾಡು ಹೇಳ್ದಂಗೆ ಆಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ, ನಾವು ಏನಾದ್ರು ಪ್ರಯತ್ನ ಪಡೋಣ ಅಂದಾಗ ಕಂಟಿ ಕೇಳ್ತಾನೆ, ಏನು ಮಾಡೋದು ಅಂತ. ಏನು ಮಾಡೋದಲ್ಲಣ್ಣ, ಈ ಮನೆ ಫುಲ್ಲು ಕಲರ್ ಕಲರ್ ಪೇಂಟ್ ಹೊಡಿಯೋಣ ಅಂದಾಗ ಕಂಟಿ ಹೇಳ್ತಾನೆ, ನೀನು ಪೇಂಟ್ ಹೊಡಿ, ಅಷ್ಟೊತ್ತಿಗೆ ಕಾತ್ಯಾಯಿನಿ ಅತ್ತೆ ಚಿದಂಬರ ಬಂದು ಅದಕ್ಕೆ ಮುಂದೆ ಜಗಳ ಆಡಲಿ, ನಮ್ಮ ಬಂಡವಾಳ ಎಲ್ಲ ಗೊತ್ತಾಗಲಿ ಅಂತ ಕಂಟಿ ಹೇಳ್ತಾನೆ.
ಈ ಕಡೆ ರೂಮಲ್ಲಿ ಚಂದನ, ನಾನು ಸತ್ಯ ಹೇಳ್ತೀನಿ, ಈಗನೇ ಹೋಗಿ ಸತ್ಯ ಹೇಳ್ತೀನಿ ಅಂತಿರ್ತಾರೆ. ಹರಿ ಬೇಡ ಅಂತ ತಡೀತಿರ್ತಾನೆ. ಈ ಕಡೆ ಮುತ್ತು ಒಂದು ಪೇಪರು ಪೆನ್ ತಗೊಂಬಂದ್ರು, ಏನೇನು ಬೇಕು ಅಂತ ಲೀಸ್ಟ್ ಮಾಡೋಣ ಅಂತ. ಆವಾಗ ಕಂಟಿ ಹೇಳ್ತಾರೆ, ನಾವು ಫಸ್ಟು ಮನೆಗೆ ಬಂದಿರೋ ಮಹಾಲಕ್ಷ್ಮಿಗೆ ಏನಾದ್ರು ಗಿಫ್ಟ್ ಕೊಡಬೇಕಲ್ಲ ಅಂತ ಹೇಳ್ತಾರೆ. ಆವಾಗ ಮುತ್ತು ಕುಕ್ಕರ್ ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳ್ತಾನೆ. ಆವಾಗ ಮಯೂರ, ಅಣ್ಣ ನೀನು ಅಡುಗೆ ರೂಮಿಂದ ಹೊರಗೆ ಬಾ, ಕುಕ್ಕರು ಸೌಟು ಅದ್ರ ಬದಲು ಬೇರೆ ಏನಾದ್ರು ಹೇಳೋಣ ಅಂತ ಮುತ್ತುಗೆ ಹೇಳ್ತಾರೆ. ಈ ಕಡೆ ರೂಮಲ್ಲಿ ಚಂದನ ಹೇಳ್ತಿರ್ತಾಳೆ, ಹೋಗಿ ಹೇಳಿ ನಮ್ಮ ಅಣ್ಣ ಮತ್ತು ಅಪ್ಪನಿಂದ ರೌಡಿಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾವು ಈ ಥರ ಮದುವೆ ಆದ್ವು ಅಂತ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಹರಿ ಹೇಳ್ತೀನಿ, ನಾಳೆ ಹೇಳ್ತೀನಿ ಅಂತ ಇರ್ತಾನೆ. ಈ ಕಡೆ ಕಂಟಿ ಹೇಳ್ತಾನೆ, ಒಂದು ಗಡಿಯಾರ ಕೊಟ್ಟರೆ ಹೇಗಿರುತ್ತೆ ಅಂತ. ಆವಾಗ ಮಯೂರ ಹೇಳ್ತಾನೆ, ಈಗಿರೋ ಮೊಬೈಲೆಲ್ಲ ಟೈಮ್ ನೋಡ್ತಾರಣ್ಣ, ವಾಚ್ ಕೊಡ್ಸೋಣ ಕೈಯಲ್ಲಿರುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ವಾಚಿಗಿಂತ ಒಂದು ಬಳೆ ಕೊಡಿಸಿದ್ರೆ ಹೇಗಿರುತ್ತೆ ಅಂತ. ಆವಾಗ ಕಂಟಿ ಮತ್ತು ಮಯೂರಂಗೆ ಖುಷಿಯಾಗುತ್ತೆ, ಹ್ಞೂ ಅಣ್ಣ ಇದು ಒಳ್ಳೆ ಗಿಫ್ಟು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಯೋಚನೆ ಮಾಡ್ತಾ ಇರ್ತಾನೆ ಮುತ್ತು, ಯಾಕಣ್ಣ ಯೋಚನೆ ಮಾಡ್ತಿದ್ಯಾ, ಸೇಟು ಹೇಗಾದ್ರು ಪರಿಚಯ ಇದ್ದಾರಲ್ಲ ಅಂತ, ಅದ್ರ ಬಗ್ಗೆ ಎಲ್ಲ ಕಂಡ್ರು ನಾನೇನೋ ಒಂದು ಮಾಡಬೇಕು ಅಂತ ಹೇಳ್ತಿರ್ತಾನೆ. ಈ ಕಡೆ ಚಂದನ, ನೀವು ಹೇಳಲ್ಲಲ್ಲ ಸತ್ಯ, ನಾನೇ ಹೇಳ್ತೀನಿ ಅಂತ ರೂಮಿಂದ ಹೊರಗೆ ಬರ್ತಾಳೆ. ಚಂದನ ಮುತ್ತು ಹತ್ರ ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಬರ್ತಾಳೆ. ಅಷ್ಟೊತ್ತಿಗೆ ಮುತ್ತು ಸಹ ನಿಮ್ಮ ಹತ್ರ ನಾನೊಂದು ಮಾತಾಡಬೇಕು, ನಾನು ಬೆಳಗ್ಗೆನೇ ಮಾತಾಡೋಣ ಅಂತಿದ್ದೆ, ಬಟ್ ಈಗನೇ ಹೇಳ್ತೀನಿ ಅಂತ ಮುತ್ತು ಹೋಗಿ ಅವ್ರ ಅಮ್ಮನ ಫೋಟೋ ತಂದು ಹೇಳ್ತಾರೆ, ಇದು ಇನ್ನು ನಿಮ್ಮ ಹತ್ರ ಇಟ್ಕೊಂಡಿರಿ, ಇವರು ನಮ್ಮಮ್ಮನ ಫೋಟೋ ನಿಮ್ಮ ಹತ್ರನೇ ಇರಲಿ, ಜೋಪಾನಾಗಿರಲಿ. ಅಮ್ಮ ಇದ್ದವರಿಗೆ ಅಮ್ಮನ ಬೆಲೆ ಗೊತ್ತಿರಲ್ಲ, ಆದರೆ ನಮಗೆಲ್ಲ ಭಾರಿ ಬೆಲೆ ಗೊತ್ತುಂಟು ಅಮ್ಮ ಏನು ಅನ್ನೋದು. ಈ ಮನೇಲಿ ಹೆಚ್ಚು ಇದ್ದಿದ್ದು ನಮ್ಮಮ್ಮ, ಅದು ಬಿಟ್ಟರೆ ಯಾವ ಹೆಣ್ಣಿಂದು ನೆರಳು ಸಹ ಸೋಕಿರಲಿಲ್ಲ. ಈಗ ನೀವು ಬಂದಿದ್ದೀರಾ ದುಃಖದಲ್ಲಿ ಹೇಳ್ತಾ ಇರ್ತಾನೆ. ಅಮ್ಮನ ಬೆಲೆ ನನಗೆ ಅಂತಲ್ಲ, ಇಲ್ಲಿರೋ ನಮ್ಮೆಲ್ಲರಿಗೂ ಗೊತ್ತುಂಟು. ದಿನ ಕೈ ತುತ್ತು ತಿನ್ನೋರಿಗೆ ಅಷ್ಟು ಗೊತ್ತಿರಲ್ಲ, ಆದರೆ ನಮಗೆ ಅಮ್ಮನ ಬೆಲೆ ತುಂಬ ಗೊತ್ತಿದೆ ಅಂತ ಬೇಜಾರಲ್ಲಿ ಮುತ್ತು ಹೇಳ್ತಿರ್ತಾನೆ. ಚಂದನಂಗೆ ಇದೆಲ್ಲ ಕೇಳಿ ತುಂಬ ಬೇಜಾರಾಗುತ್ತೆ.
ಮುತ್ತು ಹೇಳ್ತಾನೆ, ಇನ್ನು ನಾವು ನಿಮ್ಮಲ್ಲಿ ನಮ್ಮಮ್ಮನ ನೋಡ್ತೀವಿ, ಮಹಾಲಕ್ಷ್ಮಿ ಥರ ನಿಮ್ಮನ್ನು ನೋಡ್ಕೊಳ್ತೀನಿ ಅಂತ ಎಲ್ಲ ಹೇಳ್ತಾರೆ. ಅಷ್ಟೊತ್ತಿಗೆ ನೀವೇನು ಚಿಂತೆ ಮಾಡಬೇಡಿ, ನಿಮಗೆ ಅನಿಸಿರ್ಬೋದು ಇವ್ರ ಮನೇಲೆಲ್ಲ ಇರೋದು ಗಂಡು ಮಕ್ಕಳಂತ, ಆದರೆ ಎಲ್ಲರಲ್ಲೂ ನಿಮ್ಮನ್ನು ಅಮ್ಮನ ರೂಪದಲ್ಲಿ ನೋಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ ಇರೋ ವಿಚಾರ ಹೇಳೋಕ್ಕೆ ಹೋದಾಗ ಹರಿ ಅಡ್ಡ ಬರ್ತಾನೆ, ತಡೀತಾನೆ. ಈಗೇನು ಹೇಳಬೇಡಿ, ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ಮಾತನ್ನ ತಪ್ಪಿಸ್ತಾನೆ. ಹರಿ ಮೆಲ್ಲ ಹೇಳ್ತಾನೆ, ಯಾರ ಮನಸ್ಸಿಗೂ ಬೇಜಾರು ಮಾಡಬೇಡಿ, ಈಗ ಫೋಟೋ ನೀವು ತಗೊಳ್ಳಿ ಮತ್ತು ನನಗೆ ವಾಪಸ್ ಕೊಡಿ ಅಂತ ಹೇಳ್ತಾನೆ. ಕೈ ಮುಗಿದು ಕೇಳ್ತಾನೆ.
ಮುತ್ತು ಚಂದನಂಗೆ ಅಮ್ಮನ ಫೋಟೋ ಕೊಡ್ತಾರೆ. ಚಂದನ ಬೇಜಾರಲ್ಲೇ ಅದನ್ನು ತಗೊಳ್ತಾಳೆ. ಮುತ್ತು ಕೇಳ್ತಾನೆ, ನೀವೇನೇ ಹೇಳಕ್ಕೆ ಬಂದ್ರಲ್ಲ ಅಂತ. ಅಷ್ಟೊತ್ತಿಗೆ ಹರಿ ಇದ್ದವನು, ಇಲ್ಲ ಅಣ್ಣ, ಗಂಡಸರು ಬರೀ ಇದ್ದರೆ ಮನೆ ಹೀಗಿರುತ್ತಾ, ನಾಳೆಯಿಂದ ನಾನು ಹೇಗೆ ಇದು ಮನೆನ ಹೇಗೆ ಇಟ್ಕೋಬೇಕು ಅಂತ ತೋರಿಸ್ತೀನಿ ಅಂತ ಹೇಳ್ತಿದ್ರು, ನಿಮ್ಮ ಅಣ್ಣನ ಹತ್ರನೇ ಮಾತಾಡ್ತೀನಿ ಅಂತ ಬಂದ್ರಣ್ಣ ಅಂತ ಹರಿ ಅಲ್ಲೇ ಹೇಳ್ತಾನೆ. ಚಂದನ ನಾನು ವಾಶ್ರೂಮಿಗೆ ಹೋಗಬೇಕು ತೋರಿಸಿ ಅಂತ ಹೇಳ್ತಾಳೆ. ಈ ಕಡೆ ಮುತ್ತು ಅವ್ರದ್ದು ಅಮ್ಮನ ಫೋಟೋನ ಅಲ್ಲೇ ಇಟ್ಟೋಗ್ತಾರೆ. ಇವರಿಗೆಲ್ಲ ಬೇಜಾರಾಗುತ್ತೆ. ಮತ್ತು ಹರಿ ಬಂದವನು ಅವರು ರೂಮಲ್ಲಿ ಇಡೋಕ್ಕೆ ಹೇಳಿದ್ರ ಅಣ್ಣ, ತಗೊಂಡೋಗ್ತೀನಿ ಅಂತ ಹೇಳ್ತಾರೆ. ಆವಾಗ ಮುತ್ತು ಮಯೂರಂಗೆ ಕೇಳ್ತಾನೆ, ಬಲ್ಬ್ ಅದ ಬೇರೆ ಹಾಕಬೇಕಂದಲ್ಲ ಹಾಕ್ದೆ ಅಂತ ಕೇಳಿದಾಗ, ಇಲ್ಲ ಅಣ್ಣ ಹೋಲ್ಡರ್ ಹಾಳಾಗಿತ್ತು ಅಂತ ಹೇಳ್ತಾನೆ. ಈಗ ಹೇಳೋದನು ಅಂತ ಮತ್ತೆ ಹರಿನ ಕರಿಯೋಕ್ಕೆ ಮುತ್ತು ಕಂಟಿ ಮಯೂರ ಹೋಗ್ತಾರೆ. ಈ ಕಡೆ ಹರಿ ಚಂದನನ ಕರ್ಕೊಂಡು ವಾಶ್ರೂಮಿಗೆ ಹೋಗ್ತಾ ಇರ್ತಾನೆ. ತುಂಬ ಕತ್ತಲೆ ಇರುತ್ತೆ. ಅಷ್ಟೊತ್ತಿಗೆ ಮುತ್ತು ಬಂದು ಹೇಳ್ತಾನೆ, ಬಾತ್ರೂಮಲ್ಲಿ ಲೈಟ್ ಇಲ್ಲ ಕಣೋ ಅಂತ. ಅಷ್ಟೊತ್ತಿಗೆ ಚಂದನನು ಬಾತ್ರೂಮಿಂದ ಹೊರಗೆ ಬರ್ತಾಳೆ. ಹ್ಞೂ ಗೊತ್ತಾಯಿತು, ಲೈಟ್ ಇಲ್ಲಲ್ಲ, ತಡೀರಿ ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡಿಕೊಡ್ತೀನಿ ಅಂದಾಗ ಕಂಟಿದ್ದನ್ನು ತಡಿಯೋ ನಾನು ಬರ್ತೀನಿ ಸರಿ ಮಾಡ್ತೀನಿ ಅಂತ ಬಂದು ಬಲ್ಬ್ನ ಸರಿ ಮಾಡಿಕೊಡ್ತಾನೆ. ಕಂಟಿ ಇದ್ದನು ಬಲ್ಬ್ಗಿಂತ ಒಂದು ಟಾರ್ಚರ್ ತಗೊಂಡು ಬಂದು ಕಂಟಿ ಹರಿಗೆ ಕೊಡ್ತಾನೆ. ಅಷ್ಟೊತ್ತಿಗೆ ಹರಿ ಚಂದನಂಗೆ ಟಾರ್ಚರ್ ಕೊಡ್ತಾಳೆ. ಅವಳು ಅದನ್ನು ತಗೊಂಡೋಗಿ ವಾಶ್ರೂಮಿಗೆ ಹೋಗ್ತಾಳೆ. ಈ ಕಡೆ ಹರಿ ಇದ್ದವನು ಹೇಳ್ತಾನೆ, ಮನೆ ಮುಂದೆ ಎಲ್ಲ ಲೈಟ್ ಹಾಕಿದ್ದೀರಾ, ಬಾತ್ರೂಮಿಗೊಂದು ಲೈಟ್ ಹಾಕೋಕ್ಕಾಗಲಿಲ್ವ ಅಂತ ಕೇಳಿದಾಗ, ಹೌದಪ್ಪ ಹಾಕಬೇಕಿತ್ತು, ನಮಗೆ ಮರ್ತೋಯ್ತು ಅಂತ. ಅಷ್ಟೊತ್ತಿಗೆ ಮಯೂರ ಹೇಳ್ತಾರೆ, ಇಲ್ಲ ಅಣ್ಣ ಈ ಮೂಲೆ ಒಂದು ಮರ್ತುಬಿಟ್ಟೆ ಅಂತ. ಇರಲಿ ಬಿಡೋ, ಮನೆದು ಬಚ್ಚಲ ರೂಮೂ ಒಂದೇ ಥರ ಇದೆ ಅಂತ ಅಂದ್ಕೊಳ್ತಾರೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಇದ್ದವನು ಬಂದರೆ ನಿನ್ನ ಮೂಗಿಗೆ ಹೊಡೆದ್ರೆ 3 ಬಾಟ್ಲು ರಕ್ತ ಬರಬೇಕು ಅಂತ ಇಬ್ಬರು ಜಗಳ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಮುತ್ತು, ಏ ಸುಮ್ಮನೆ ಇರೋ ಅಂತ ಕಂಟಿ ನೀನು ಹೋಗು ಅಂತ ಕಳಿಸ್ತಾನೆ. ಅಷ್ಟೊತ್ತಿಗೆ ಮಯೂರನ ಕರ್ಕೊಂಡು ಹೋಗ್ತಾನೆ ಕಂಟಿನ. ಆವಾಗ ಮುತ್ತು ಹೇಳ್ತಾನೆ, ಯಾಕೋ ಈ ಥರ ಜಗಳ ಮಾಡ್ತೀರಾ ಅಂದಾಗ ಹರಿ ಹೇಳ್ತಾನೆ, ಅಣ್ಣ ನೀನಿವಾಗ ಸುಮ್ಮನೆ ಆಗಿದ್ದಕ್ಕಾಯ್ತು, ಇಲ್ಲಾಂದ್ರೆ ಅವ್ನಿಗೆ ಸರಿ ಬಿಡ್ತಿದ್ದೆ ಅಂತ. ನೀನೀಗ ಮದುವೆ ಆದವನು, ಅವ್ರೇನಾದ್ರು ಏನು ಅಂದ್ಕೊಳ್ಳಲ್ಲ ಅಣ್ಣ ತಮ್ಮನವರು ಈ ಥರ ಜಗಳ ಮಾಡ್ತಾರೆ ಅಂತ. ಸರಿ ನೀನು ಅವ್ರನ್ನ ಕರ್ಕೊಂಡು ಬಾ ಅಂತ ಮುತ್ತುನು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಮಯೂರ ಮತ್ತು ಕಂಟಿ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇರ್ತಾರೆ. ಎಲ್ಲರೂ ಊಟಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು ಎಲ್ಲರಿಗೂ ತಟ್ಟೆಯಲ್ಲಿ ಹಾಕಿ ಊಟ ಕೊಡ್ತಾ ಇರ್ತಾನೆ. ಚಂದನ ತಟ್ಟೆ ಇಟ್ಕೊಂಡು ಅವಳು ಯಾವಾಗಲೂ ಡೈನಿಂಗ್ ಟೇಬಲಲ್ಲೇ ಊಟ ಮಾಡೋದೆಲ್ಲ ನೋಡ್ತಿರ್ತಾಳೆ. ಹರಿ ಇದ್ದವನು ಹೇಳ್ತಾನೆ, ನಿಮಗೆ ಡೈನಿಂಗ್ ಟೇಬಲೇ ಅಭ್ಯಾಸ ಅಲ್ಲ, ಮಯೂರ್ ಹೋಗಿ ಹೊಸ ಟೇಬಲ್ ತಗೊಂಡು ಬಾ ಅಂದಾಗ ಚಂದನ ಇದ್ದವಳು ಬೇಡ ಬೇಡ ಪರವಾಗಿಲ್ಲ ಅಂತ ಹೇಳಿದೆ. ಸರಿ ಬಿಡು ಬೇಡ ಅಂತೆ, ಅವ್ರು ಇನ್ನು ಹೀಗೆ ಅಭ್ಯಾಸ ಮಾಡ್ಕೊಳ್ತಾರೆ ಅಂತ ಹರಿ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಎದ್ದು ನಿಂತ್ಕೊಂಡು ನಾನು ಕೆಳಗೇನೆ ಕುತ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಕಂಟಿ ಇದ್ದವನು ಮಯೂರಂಗೆ ಮುತ್ತುಗೆ ಹೇಳ್ತಾನೆ, ಅಣ್ಣ ಈ ಕಡೆ ಬಾ, ನಾನು ಆ ಕಡೆ ಕೂರ್ತೀನಿ ಅಂತ. ಚಂದನ ಕೆಮ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ನೀರು ಕೊಡು ಅಂತ. ಮುತ್ತು ಕೊಡೋಕೆ ಹೋಗ್ತಾನೆ. ನನಗಲ್ಲ ಕಣೋ ಹರಿ, ಅವಳಿಗೆ ಅಂತ ಚಂದನಂಗೆ ಕೊಡ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.